ತಮ್ಮ ಇಬ್ಬರು ಸೋದರಿಯರು, ಒಬ್ಬ ಸೋದರ, ತುಂಬ ಕುಟುಂಬದಲ್ಲಿ ಇವರು ಜೀವನವನ್ನ ಮಾಡ್ತಾ ಮಾಡ್ತಾ 1979ರಲ್ಲಿ, 77, 78, 79ರ ಸಾಲು ಆಸುಪಾಸಿನಲ್ಲಿ ಬೆಳವಾಡಿ ಶಾಲೆಗೆ ಬರ್ತಾರೆ.
ಬೆಳವಾಡಿ ಶಾಲೆಗೆ 82.
82ರಲ್ಲಿ ಬರ್ತಾರೆ. 82ರಿಂದ 14 ವರ್ಷಗಳ ಕಾಲ ನಿಜವಾಗಲೂ ಅಜರಾಮರವಾಗಿ, ಲೆಜೆಂಡ್ ಆಗಿ, ಆಚಂದ್ರಾರ್ಕವಾಗಿ ಅವರ ಹೆಸರು ಉಳಿಯುವಂತೆ ನಮ್ಮ ಅನೇಕ ಸಾವಿರಾರು ಶಿಷ್ಯ ವೃಂದವನ್ನ ಸಣ್ಣೇಗೌಡರು ಪಡೆದಿದ್ದಾರೆ. ನಿಜವಾಗ್ಲೂ ಸಹ ಧನ್ಯ. ಇದು ಅಲ್ದಲೆ ಇವರು ಬೆಟ್ಟದಹಳ್ಳಿ ತರೀಕೆರೆ ಅಂತಕ್ಕಂಥವ್ರು ಮೊದಲು ಅಲ್ಲಿ ತಮ್ಮ ದೈಹಿಕ ಶಿಕ್ಷಕ ವೃತ್ತಿಯನ್ನು, ಸರ್ಕಾರಿ ವೃತ್ತಿಯನ್ನು ಪ್ರಾರಂಭಿಸ್ತಾರೆ. ಆ ನಂತರ KB ಹಾಲ್ನಲ್ಲಿ ಬರ್ತಾರೆ, ಮಾಚನಹಳ್ಳಿಗೆ ಹೋಗ್ತಾರೆ. ನಂತರ ಈಗ ಸುಮಾರು ಎಷ್ಟು ವರ್ಷ ಆಯ್ತು ಸರ್ ತಾವು ನಿವೃತ್ತಿಯನ್ನು ಹೊಂದಿ?
12 ವರ್ಷ.
12 ವರ್ಷದ ತಮ್ಮ ನಿವೃತ್ತಿಯ ಬದುಕನ್ನ ಕಾಣ್ತಾರೆ. ಇವರು ಅವರ ಧರ್ಮಪತ್ನಿ ತೇಜೋ ಲಕ್ಷ್ಮಿ.
ಓ, ಬರ್ಕೊಂಡಿದ್ದಾರೆ.
ನಿಜವಾಗ್ಲೂ ಸಹ ತೇಜೋ ಲಕ್ಷ್ಮಿ ನಮಗಳಿಗೂ ಸಹ ತೇಜಸ್ಸನ್ನು ತಂದಂತಹ ಮಹಾತಾಯಿ ಇವರು. ನಿಜವಾಗ್ಲೂ ನಮ್ಮ ಸಣ್ಣೇಗೌಡರನ್ನ ಒಮ್ಮೆ ನಾವು ಜ್ಞಾಪಿಸ್ತಾ ಇದ್ದಾರೆ. ಬೆಳವಾಡಿ ಶಾಲೆಯಲ್ಲಿ ಅವರ ಹೆಜ್ಜೆ ಗುರುತುಗಳು, ನಡೆದು ಬಂದ ದಾರಿ, ಮೂಡಿಸಿದ ಹೆಜ್ಜೆ ಗುರುತು, ನೆಟ್ಟ ಮೈಲುಗಲ್ಲು ನಿಜವಾಗ್ಲೂ ಸಹ ಅವಿಸ್ಮರಣೀಯವಾದಂಥದ್ದು, ರೋಮಾಂಚನವನ್ನು ತರ್ತಕ್ಕಂಥದ್ದು. ಶಾಲೆಯಲ್ಲಿ ಏನಾದರೂ ವಲಯ ಮಟ್ಟದ ಕ್ರೀಡಾಕೂಟ ಆದರೆ ಸರ್ನ ಬಿಳಿ ಉಡುಗೆಯಲ್ಲಿ ನೋಡ್ತಕ್ಕ, ಶ್ವೇತವರ್ಣದಲ್ಲಿ ಬಿಳಿ ಅಂಗಿ, ಬಿಳಿ ಪ್ಯಾಂಟನ್ನು ಹಾಕೊಂಡು, ಆಮೇಲೆ ಶಾಲೆಯಲ್ಲಿ ಏನಾದರೂ ಸ್ವಾತಂತ್ರ್ಯೋತ್ಸವ, ರಾಷ್ಟ್ರೀಯ ಹಬ್ಬಗಳು ಯಾವುದೇ ಆಗಿ ಇರಲಿ, ಆಗ ಬಂದಂಥ ಸಂದರ್ಭದಲ್ಲಿ ಅವರು ತಮ್ಮ ಮಕ್ಕಳನ್ನು ಕರ್ಕೊಂಡು ಬರೋರು.
ಚಟುವಟಿಕೆ ಜಾಸ್ತಿ, ಚಟುವಟಿಕೆ.
ಅವರೊಟ್ಟಿಗೆ ನಾವು ಮಾತಾಡಿಸ್ಕೊಂಡು ನಮ್ಮ ಸರ್ ಮಗ ಬಂದಿದ್ದಾನೆ ಅಂತಕ್ಕಂಥ ಒಂದು ಖುಷಿ ಆಗೋದು ಅವರನ್ನು ನೋಡಿದಾಗ. ನಿಜವಾಗ್ಲೂ ಪ್ರತಿಯೊಬ್ಬರನ್ನು ಅವ್ರು ಗುರುತಿಸಿ ಇವತ್ತು ಸಹ ನೀನು ಇಂಥವ್ರು, ನಿಮ್ಮ ಮನೆ ಹಿನ್ನೆಲೆ ಈ ಥರದ್ದು ಅಂತ ಹೇಳಿದಾಗ ನಮಗೆ ಅದು ಎಷ್ಟು ಪುಳಕವಾಗುತ್ತೆ ಅಂತಂದ್ರೆ ನಿಜವಾಗ್ಲೂ ಸಹ ಸುರಗಂಗೆಯಲ್ಲಿ ಮಿಂದೆದ್ದಂತಹ ಒಂದು ಅನುಭವ ನಮ್ಗೆ ಆಗ್ತಾ ಇದೆ. ಇಂತಹ ಒಂದು ಲೆಜೆಂಡ ಇವತ್ತು ನಮ್ಮ ಮುಂದೆ ಇದೆ.
ಅವರೇ.
ಎಲ್ಲ ಶಿಷ್ಯವೃಂದದವರು ಈ ಒಂದು ಏನು ಈ ವಾಯ್ಸನ್ನ ಕೇಳ್ತಿದ್ದೀರಾ, ಅವರು ನೋಡ್ತಾ ಇದ್ದಾರೆ ಪ್ರತ್ಯಕ್ಷವಾಗಿ, ಅವರು ನಮ್ಮೊಟ್ಟಿಗೆ ಇದ್ದಾರೆ ಅಂತಕ್ಕಂಥದ್ದು ಒಂದು ಸೌಭಾಗ್ಯ, ನಮ್ಮೆಲ್ಲರೂ ಸುಕೃತ ಅಂತೇಳಿ ಬಯಸ್ತಾ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ತೇಜೋಲಕ್ಷ್ಮಿ ಅವರ ಜೊತೆ ವಿರಾಜಮಾನರಾಗಿ ಆಸೀನರಾಗಿದ್ದಾರೆ. ಆಮೇಲೆ ಇವರು ಈಗ ತಾನೇ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನಾನು ಸಾವನ್ನು ಗೆದ್ದು ಬಂದಿದ್ದೀನಿ, ಕಾರಣ ನಿಮ್ಮೆಲ್ಲರ ಒಂದು ಆಶ್ರಯ, ಆಶೀರ್ವಾದ, ಭಗವಂತನ ಕೃಪೆ ಎಲ್ಲದೂ ಇದೆ ಅಂತಕ್ಕಂಥ ಒಂದು ದೊಡ್ಡ ಮಾತನ್ನ ದೊಡ್ಡ ಮನಸ್ಸಿನಿಂದ ಹೇಳಿದ್ದಾರೆ. ಯಾರನ್ನೇ ಮಾತಾಡಿಸ್ಬೇಕಾದ್ರೂ ಸಹ ಅವರು ಬಾಯ ಮಾತಿಗೆ ಅಥವಾ ಏನೋ ಎದ್ದೋಗದ್ದು ಒಂದು ಬಿದ್ದೋಗ್ಲಿ ಅಂತ ಮಾತಾಡಿಸಿದವರೆಲ್ಲ ಆತ್ಮೀಯವಾಗಿ, ಏನಾ ಚೆನ್ನಾಗಿದೆಯೇನೋ, ನಿಮ್ಮ ಅಣ್ಣ ಆಗಿದ್ದಾರೋ, ನಿಮ್ಮ ಅಜ್ಜಿ ಆಗಿದ್ದಾರೋ, ಮಾವ ಚೆನ್ನಾಗಿದ್ದಾರೇನೋ ಅನ್ನೋ ಒಂದು ಇಡೀ ಕುಟುಂಬದ ಒಂದು ಯೋಗಕ್ಷೇಮವನ್ನು ವಿಚಾರಿಸುವಂತ ಒಂದು ಮಹಾನ್ ಧ್ರುವತಾರೆ ಅಂತಂದ್ರೆ ತಪ್ಪಾಗ್ಲಾರ್ದು. ಅಂತ ಧ್ರುವತಾರೆ ನಮ್ಮೆಲ್ಲರಿಗೂ ಶಿಕ್ಷಕರಾಗಿದ್ರು ಅನ್ನೋದು ನಮ್ಮೆಲ್ಲರ ಸೌಭಾಗ್ಯ.